ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ನಾನಿವತ್ತೊಂದು ತುಂಬ ಸರಳವಾದಂಥ ಹಣಕಾಸಿನ ಸಮಸ್ಯೆಗೆ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅನ್ನೋರಿಗೆ ಒಂದು ತುಂಬ ಸರಳವಾದಂಥ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೈಯಲ್ಲಿ ಹಣಕಾಸು ಕೂಡ ನಿಲ್ಲುತ್ತೆ, ಹಾಗೆ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ದೂರ ಆಗುತ್ತೆ. ಕಣ್ಣಿನ ದೃಷ್ಟಿ ಆಗಿರ್ಬೋದು ಅಥವಾ ಮಾಟ ಮಂತ್ರ ಆಗಿರ್ಬೋದು ಅಥವಾ ಬೇರೆ ರೀತಿಯ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಖಂಡಿತ ಈ ಪರಿಹಾರ ಮಾಡೋದ್ರಿಂದ ನಿಮಗೆ ದೂರ ಆಗುತ್ತೆ ಸ್ನೇಹಿತರೆ. ಈ ಪರಿಹಾರ ಒಮ್ಮೆ ನೀವು ಮಾಡಿ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿರೋ ಆರ್ಥಿಕ ಪರಿಸ್ಥಿತಿ ಖಂಡಿತ ದೂರ ಆಗುತ್ತೆ, ಎಲ್ಲ ರೀತಿಯ ಸಮಸ್ಯೆ ಕೂಡ ದೂರ ಆಗಿ ಒಳ್ಳೆ ಇದು ಸಿಗುತ್ತೆ ನಿಮಗೆ. ಸೊ ಖಂಡಿತ ಇದನ್ನು ಪರಿಹಾರ ಮಾಡಿ. ನಾನು ಈ ಪರಿಹಾರನ ಮಾಡೋದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಎಲ್ಲರಿಗೂ ಗೊತ್ತಿರೋ ಹಾಗೆ ದೃಷ್ಟಿ ನಿವಾರಣೆ ಮಾಡುತ್ತೆ. ಯಾವುದೇ ಒಂದು ಮನುಷ್ಯನಿಗೂ ಆಗಲಿ ಅಥವಾ ಮನೆಗೆ ಆಗಲಿ ಅಥವಾ ಬೇರೆ ಏನೇ ಕೆಲಸ ಕಾರ್ಯಗಳಲ್ಲೂ ದೃಷ್ಟಿ ಆದರೆ ಈ ನಿಂಬೆಹಣ್ಣ ಇಳೆ ತೆಗೆದು ಒಡೆಯೋದ್ರಿಂದ ದೃಷ್ಟಿ ನಿವಾರಣೆ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಸೊ ಹಾಗಾಗಿ ಈ ನಿಂಬೆಹಣ್ಣು ದೃಷ್ಟಿ ನಿವಾರಣೆಗೆ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಲವಂಗ ತೊಗೊಂಡಿದ್ದೀನಿ, ನೋಡ್ಬೋದು. ಲವಂಗ ಲಕ್ಷ್ಮೀ ಸ್ವರೂಪ. ಸೊ ಇದರಲ್ಲಿ ಯಾವುದೇ ರೀತಿಯ ಇದಿದ್ರೂ ಕೂಡ ಎಲ್ಲ ಮನೆಯಲ್ಲೂ ಲಕ್ಷ್ಮಿ ನಿಲ್ಲಿಸೋದಕ್ಕೋಸ್ಕರ ಈ ಲವಂಗನ ಬಳಸ್ತಾರೆ. ಹಾಗೆ ಉಪ್ಪು ಲಕ್ಷ್ಮೀ ಸ್ವರೂಪ ನಿಮಗೆ ಗೊತ್ತಿದೆ. ಸೊ ಉಪ್ಪನ್ನು ಬಳಸೋದ್ರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ದೂರ ಆಗುತ್ತೆ, ಹಾಗೆ ಹಣ ಯಾವಾಗೂ ಕೈಯಲ್ಲಿ ನಿಲ್ಲುತ್ತೆ. ಜೊತೆಗೆ ನಾನು ಏಲಕ್ಕಿ ತೊಗೊಂಡಿದ್ದೀನಿ, ಇದು ಕೂಡ ಲಕ್ಷ್ಮೀ ಸ್ವರೂಪ. ಹಣ ನಿಲ್ಲದೆ ಇರೋರ ಮನೆಯಲ್ಲಿ ಖಂಡಿತ ಈ ಪರಿಹಾರನ ಮಾಡಿ, ಖಂಡಿತ ನಿಮಗೆ ಹಣ ನಿಲ್ಲುತ್ತೆ. ಹಾಗೆ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ದೃಷ್ಟಿ ನಿವಾರಣೆ ಆಗ್ಬೋದು ಅಥವಾ ಬೇರೆ ರೀತಿಯ ಸಮಸ್ಯೆ ಇದ್ರೂ ಕೂಡ ಈ ಪರಿಹಾರ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ನಾನೀಗ ಮೊದಲಿಗೆ ಇಲ್ಲಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ನಂತರ ಲವಂಗ ಹಾಕ್ಕೊಂಡಿದ್ದೀನಿ, ಹಾಗೆ ಏಲಕ್ಕಿ ಹಾಕ್ಕೊಂಡಿದ್ದೀನಿ, ನಂತರ ನಿಂಬೆಹಣ್ಣ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ನೀವು 4 ಮೂಲೆ ಹಿಡಿದು ಈ ರೀತಿಯಾಗಿ ನೀವು ಕಟ್ಕೋಬೇಕಾಗತ್ತೆ. ಇದನ್ನು ನೀವು ಶುಕ್ರವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆಲಿ ಮಾಡ್ಬೋದು. ಅದನ್ನು ಈ ರೀತಿ ಕಟ್ಕೊಳ್ಳೋದಕ್ಕೆ ಈ ರೀತಿಯಾಗಿ ಒಂದು ಹಳದಿ ದಾರವನ್ನು ಮಾಡ್ಕೊಂಡಿದ್ದೀನಿ. ನಾರ್ಮಲ್ ಬಟ್ಟೆ ಹೊಲಿಯುವಂಥ ದಾರನ ತಗೊಂಡು ಅದಕ್ಕೆ ನೀವು ಇದನ್ನು ಗಂಟನ್ನು ಕಟ್ಕೋಬೇಕಾಗತ್ತೆ. ಇದನ್ನು ನೀವು ಯಾವ ಹೊತ್ತಲ್ಲಿ ಬೇಕಾದರೂ ಮಾಡ್ಬೋದು. ರಾಹುಕಾಲ ಒಂದು ಬಿಟ್ಟು ಮತ್ತು ಬೇರೆ ಯಾವ ಕಾಲದಲ್ಲಿ ಬೇಕಾದ್ರೂ ಮಾಡ್ಬೋದು. ನೀವು ಬೆಳಿಗ್ಗೆ ಅಥವಾ ಸಂಜೆ ಕೂಡ ನೀವು ಇದು ಮಾಡೋದ್ರಿಂದ ತುಂಬಾ ಒಳ್ಳೆಯದು ಸ್ನೇಹಿತರೆ. ಖಂಡಿತ ಇದನ್ನು ಮಾಡಿ. ಇದನ್ನು ಹೇಗೆ ನೀವು ಕಟ್ಟಬೇಕಂದ್ರೆ ಇದನ್ನು ನೀವು ಮುಖ್ಯ ದ್ವಾರ ಅಂದರೆ ಬಾಗಿಲು ಎದಗಡೆ ನಾವು ಒಳಗಡೆಕ್ಕೆ ಬರುವಂಥ ಮುಂದೆಗಡೆ ನೋಡ್ಕೊಂಡು ಡೋರ್ನ ಬರುವಂಥ ಮೇಲುಗಡೆ ಭಾಗದಲ್ಲಿ ಇದನ್ನು ಕಟ್ಟಬೇಕಾಗತ್ತೆ. ನೀವು ಬಾಗಿಲಿಗೆ ಇದು ಲಕ್ಷ್ಮಿ ಮುಂದೆ ಇಟ್ಟು ಅಕ್ಷತೆ ಹೂವು ಹಾಗೆ ಅರ್ಶಿನ ಕುಂಕುಮ ಹಚ್ಚಿ ಇದನ್ನು ಮುಖ್ಯ ದ್ವಾರಕ್ಕೆ ನೀವು ಇದನ್ನು ಕಟ್ಟಬೇಕಾಗುತ್ತೆ. ಪ್ರತಿ ವಾರ ಇದನ್ನು ಚೇಂಜ್ ಮಾಡಬೇಕಾಗತ್ತೆ. ಇದನ್ನು ಚೇಂಜ್ ಮಾಡಬೇಕಾದ್ರೆ ಇದರಲ್ಲಿರುವಂಥ ಎಲ್ಲ ವಸ್ತುವನ್ನು ತೆಗೆದು ಒಂದು ಗಿಡದ ಕೆಳಗಡೆ ಅಥವಾ ಯಾರು ತುಳಿದಿರುವಂಥ ಜಾಗದಲ್ಲಿ ಇದನ್ನು ಹಾಕಿ ನಂತರ ಈ ಬಟ್ಟೆನ ನೀವು ಬಿಸಾಕುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇದನ್ನು ತೊಳೆದು ಇದಲ್ಲೇ ನೀವು ಮತ್ತೆ ಇದನ್ನು ಮಾಡ್ಬೋದು. ಈ ರೀತಿಯಾಗಿ ನೀವು 2ರಿಂದ 3 ವಾರ ಮಾಡೋದ್ರಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಿಮ್ಮ ಕೈಯಲ್ಲಿ ಹಣಕಾಸು ಕೂಡ ನಿಲ್ಲುತ್ತೆ. ಹಾಗೆ ನಿಮ್ಮ ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ದೂರ ಆಗುತ್ತೆ. ದೃಷ್ಟಿ ನಿವಾರಣೆ ಆಗಿರ್ಬೋದು ಅಥವಾ ಬೇರೆ ರೀತಿಯ ಸಮಸ್ಯೆಗಳಿದ್ರೂ ಪರಿಹಾರ ಆಗುತ್ತೆ. ಖಂಡಿತ ಇದನ್ನು ಮಾಡಿ ಹಾಗೆ ನಿಮಗೆ ಪರಿಹಾರ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವ್ಯಾರು ಈ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.